ಬಾ ಯೇಸು ನೀ ನನ್ನ ಬಾಳಲ್ಲಿ, ಬಾ ಯೇಸು ನೀ ನನ್ನ ಬಾಳಲ್ಲಿ. ನೀನಿಲ್ಲದ ಬಾಳು ಬರುಡಾಗಿದೆ, ನೀನಿಲ್ಲದ ಜೀವನ ಅಲೆದಾಡಿದೆ. ಬಾ ಯೇಸು ನೀ ನನ್ನ ಬಾಳಲ್ಲಿ. ನನ್ನ ಸೋದರಿ ಸೋದರಿ, ಗೊತ್ತು, ನೀನು ಪ್ರಾರ್ಥನೆ ಮಾಡುವಾಗ ನಾನು ದೇವರ ಜೀವಿತದಲ್ಲಿ ಅದ್ಭುತ ಮಾಡ್ತಾನೆ. ಯಾಕಂದ್ರೆ ನಿನಗಾಗಿ ನನಗಾಗಿ ಆತನ ಈ ಲೋಕಕ್ಕೆ ಬಂದಾನ. ಯಾಕಂದ್ರೆ ನಿನ್ನ ಅಲೆದಾಟ ದೇವ್ರಿಗೆ ಗೊತ್ತದ, ನಿನ್ನ ನರಳಾಟ ದೇವ್ರಿಗೆ ಗೊತ್ತದ. ಇವತ್ತಿನ ನರಳಾಟದಲ್ಲಿ ನರಳಾಟದಲ್ಲಿ ಅಯ್ಯ ಎಂಬುದಾಗಿ ನೀ ದೇವ್ರ ಕಡೆ ನೀ ತಿರುಗಿಕೊಂಡು ಪ್ರಾರ್ಥಿಸುವುದೇ ಮೊರೆಡುವುದರೆ, ಈಗೋ ಆ ನರಳಾಟದಿಂದ ದೇವರು ನಿನ್ನ ಬಿಡುಗಡೆ ಮಾಡ್ತಾನೆ ಸ್ಪಷ್ಟವಾಗಿ. ಇವತ್ತು ನೀನು ಸಂಪೂರ್ಣತೆ ನಿನ್ನ ಒಳಗಿರುವಾಗ ಕರ್ತನ ನಿನ್ನ ಜೀವಿತದಲ್ಲಿ ಅದ್ಭುತ ಮಾಡ್ಯಾನ ಆಲ್ರೆಡಿ. ಇವತ್ತು ನೀ ಎಂಥ ಸಮಸ್ಯೆಗಳಿಂದ ಬಂದಿರ್ಬೋದು, ಅವೆಲ್ಲ ಸಮಸ್ಯೆಗಳು ಗೊತ್ತು ಪರಿಹಾರ ಮಾಡ್ಯಾನ ಪ್ರೇಯಸ್.